ಅಜೀರ್ಣ ಸಮಸ್ಯೆಗೆ ಪರಿಹಾರಗಳು. ಒಂದು, ದಿನವೂ ಮಜ್ಜಿಗೆಗೆ ಉಪ್ಪು ಬೆರೆಸಿ ಕುಡಿಯುತ್ತಿದ್ದರೆ ಅಜೀರ್ಣ ನಿವಾರಣೆಯಾಗುವುದು. ಎರಡು, ಪ್ರತಿದಿನವೂ ಊಟ ಆದ ನಂತರ ಒಂದು ಚೂರು ಶುಂಠಿಯಾಗಿದು ಚಪ್ಪರಿಸುವ ಅಭ್ಯಾಸ ಮಾಡಿದರೆ ಅಜೀರ್ಣ ಹಾಗೂ ಹೊಟ್ಟೆ ಹುಣ್ಣು ವಾಸಿಯಾಗುವುದು. ಮೂರು, ದಿನವೂ ಜೇನುತುಪ್ಪವನ್ನು ನಿರ್ದಿಷ್ಟ ಪ್ರಮಾಣದಲ್ಲಿ ಸೇವಿಸುತ್ತಿದ್ದರೆ ಅಜೀರ್ಣ ರೋಗ ದೂರ ಆಗುವುದು. ನಾಲ್ಕು, ಉಪ್ಪು ಮತ್ತು ಜೇನುತುಪ್ಪವನ್ನು ನಂಜಿಕೊಂಡು ಹೀಚು ಮಾವಿನ ಕಾಯಿಯನ್ನು ತಿನ್ನುತ್ತಿದ್ದರೆ ಅಜೀರ್ಣ ಇರದು. ಐದು, ಬಲಿತ ಮಾವಿನ ಕಾಯಿಗಳ ಉಪ್ಪಿನಕಾಯಿಯನ್ನು ಮಜ್ಜಿಗೆ ಅನ್ನದ ಜೊತೆ ಉಪಯೋಗಿಸಿದರೆ ಜೀರ್ಣಶಕ್ತಿ ಹೆಚ್ಚುವುದಲ್ಲದೆ ಹಸಿವು ಸಹ ಅಧಿಕ ಆಗುವುದು. ಆರು, ಬೆಳ್ಳುಳ್ಳಿಯ ಬಳಕೆಯಿಂದಲೂ ಅಜೀರ್ಣ ರೋಗದಿಂದ ಪಾರಾಗಬಹುದು. ಜೀರ್ಣಶಕ್ತಿಯನ್ನು ಹೆಚ್ಚಿಸಿಕೊಳ್ಳಬಹುದು. ಏಳು, ಬಾಳೆಹಣ್ಣನ್ನು ಊಟ ಆದ ನಂತರ ದಿನವೂ ಸೇವಿಸುವುದರಿಂದ ಅಜೀರ್ಣ ರೋಗ ಪರಾರಿಯಾಗುವುದು. ಎಂಟು, ಊಟ ಆದ ನಂತರ ಪರಂಗಿ ಹಣ್ಣನ್ನು ಸೇವಿಸುವುದರಿಂದಲೂ ಅಜೀರ್ಣ ರೋಗದಿಂದ ಪಾರಾಗಬಹುದು. ಒಂಬತ್ತು, ಕಿರಿನೆಲ್ಲಿಕಾಯಿಯನ್ನು ಉಪ್ಪಿನೊಂದಿಗೆ ನಿಗದಿತ ಪ್ರಮಾಣದಲ್ಲಿ ತಿನ್ನುವುದರಿಂದ ಅಜೀರ್ಣ ಬಾಧೆ ಇರುವುದಿಲ್ಲ. ಹತ್ತು, ಆಗಾಗ ನುಗ್ಗೆಕಾಯಿಯನ್ನು ಸೇವಿಸುತ್ತಿರುವುದರಿಂದ ಪಚನಶಕ್ತಿ ಹೆಚ್ಚುವುದು, ಆರೋಗ್ಯವು ವೃದ್ಧಿಸುವುದು. ಹನ್ನೊಂದು, ಬಿಳಿಯ ದ್ರಾಕ್ಷಿ ಹಣ್ಣು ಅಜೀರ್ಣ ಹಾಗೂ ಹುಳಿ ತೇಗಿಗೆ ರಾಮಬಾಣ. ಹನ್ನೆರಡು, ಅನ್ನದ ಗಂಜಿಗೆ ಉಪ್ಪು ಬೆರೆಸಿ ತಿನ್ನುವುದರಿಂದ ಜೀರ್ಣಶಕ್ತಿ ವೃದ್ಧಿಸುವುದರ ಜೊತೆಗೆ ಶರೀರದ ಲವಲವಿಕೆ ಹೆಚ್ಚುವುದು. ಹದಿಮೂರು, ಅಗಸೆ ಸೊಪ್ಪನ್ನು ಅಡಿಗೆಯಲ್ಲಿ ಬಳಸುವುದರಿಂದಲೂ ಜೀರ್ಣಶಕ್ತಿ ಹೆಚ್ಚುವುದು, ಹಲವಾರು ರೋಗಗಳನ್ನು ತಡೆಗಟ್ಟುವುದು. ಹದಿನಾಲ್ಕು, ಅರಿಶಿನ ಪುಡಿಯನ್ನು ಅಡಿಗೆಯಲ್ಲಿ ಉಪಯೋಗಿಸುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದಲ್ಲದೆ ರೋಗಾಣುಗಳನ್ನು ನಾಶ ಮಾಡುವುದು. ಹದಿನೈದು, ಅನಾನಸ್ ಹಣ್ಣಿನ ಸೇವನೆಯಿಂದ ಅಜೀರ್ಣ ಭಯ ಇರುವುದಿಲ್ಲ. ಹದಿನಾರು, ಹಸಿ ಅವರೆಕಾಳನ್ನು ಚೆನ್ನಾಗಿ ಬೇಯಿಸಿ ಹಲ್ಲುಗಳಿಂದ ಚೆನ್ನಾಗಿ ಅಗಿದು ತಿಂದರೆ ಜೀರ್ಣಶಕ್ತಿ ದ್ವಿಗುಣಗೊಳ್ಳುವುದು. ಹದಿನೇಳು, ಸುಟ್ಟ ಈರುಳ್ಳಿಯನ್ನು ತಿನ್ನುವುದರಿಂದಲೂ ಅಜೀರ್ಣ ಬಾಧಿಸದು. ಹದಿನೆಂಟು, ಏಲಕ್ಕಿ ಕಾಳುಗಳನ್ನು ಚೆನ್ನಾಗಿ ಅಗಿದು ತಿಂದರೆ ಜೀರ್ಣಶಕ್ತಿ ಹೆಚ್ಚುವುದು. ಹತ್ತೊಂಬತ್ತು, ಓಮಿನ ಕಾಳುಗಳನ್ನು ಊಟವಾದ ನಂತರ ಚೆನ್ನಾಗಿ ಅಗಿದು ತಿಂದರೆ ಅಜೀರ್ಣ ರೋಗ ನಿವಾರಣೆಯಾಗುವುದು. ಇಪ್ಪತ್ತು, ಊಟ ಆದ ನಂತರ ಕಬ್ಬು ತಿಂದರೆ ತಿಂದ ಆಹಾರ ಸುಲಭವಾಗಿ ಜೀರ್ಣ ಆಗುವುದು. ಇಪ್ಪತ್ತೊಂದು, ಊಟ ಆದ ನಂತರ ಕೊಂಚ ಕಾಲ ಓಡಾಡುವುದರಿಂದಲೂ ಅಜೀರ್ಣ ರೋಗದಿಂದ ದೂರ ಇರಬಹುದು. ಇಪ್ಪತ್ತೆರಡು, ಮೆಣಸಿನ ಪುಡಿ ಮಾಡುವಾಗ ಸಾಕಷ್ಟು ಕರಿಬೇವಿನ ಸೊಪ್ಪನ್ನು ಬೆರೆಸಿ ಪುಡಿ ಮಾಡುವುದರಿಂದ ಜೀರ್ಣಶಕ್ತಿ ಹೆಚ್ಚಾಗುವುದಲ್ಲದೆ ನಾಲಿಗೆಗೆ ರುಚಿ ಹೆಚ್ಚುವುದು. ಇಪ್ಪತ್ಮೂರು, ಅಡಿಗೆ ಹಾಗೂ ತಿಂಡಿಗಳಲ್ಲಿಯೂ ಕರಿಬೇವಿನ ಸೊಪ್ಪನ್ನು ಉಪಯೋಗಿಸುವುದರಿಂದ ಅಜೀರ್ಣವೇ ಅಲ್ಲದೆ ಇತರ ಹಲವಾರು ವ್ಯಾಧಿಗಳು ದೂರ ಆಗುವುವು. ಇಪ್ಪತ್ನಾಲ್ಕು, ಮೋಸಂಬಿ ಹಣ್ಣನ್ನು ಸೇವಿಸುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದರ ಜೊತೆಗೆ ಹಸಿವು ವೃದ್ಧಿಸುವುದು. ಇಪ್ಪತ್ತೈದು, ನೇರಳೆ ಹಣ್ಣನ್ನು ತಿನ್ನುವುದರಿಂದ ಶರೀರದಲ್ಲಿ ಉಷ್ಣತೆ ಕಡಿಮೆಯಾಗುವುದರ ಜೊತೆಗೆ ಅಜೀರ್ಣ ದೂರವಾಗಿ ಹಸಿವು ಹೆಚ್ಚುವುದು. ಇಪ್ಪತ್ತಾರು, ಕಡಿಮೆ ಪ್ರಮಾಣದಲ್ಲಿ ಪುದೀನ ಎಲೆಗಳನ್ನು ದಿನವೂ ಜಗಿದು ತಿನ್ನುತ್ತಿದ್ದರೆ ಜೀರ್ಣಶಕ್ತಿ ಹೆಚ್ಚುವುದು. ಇಪ್ಪತ್ತೇಳು, ಪುದೀನ ಸೊಪ್ಪಿನಲ್ಲಿ ಚಹಾ ತಯಾರಿಸಿ ಬಳಸುವುದರಿಂದ ಅಜೀರ್ಣ ವ್ಯಾಧಿ ಗುಣ ಆಗುವುದು.
ಇಪ್ಪತ್ತೆಂಟು ಪುದೀನಾ ಸೊಪ್ಪಿನ ಚಟ್ಟಿಯನ್ನು ಬಳಸುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದರ ಜೊತೆಗೆ ನಾಲಿಗೆಯ ರುಚಿ ಹೆಚ್ಚುವುದು. ಇಪ್ಪತ್ತೊಂಬತ್ತು ಊಟ ಮಾಡುವಾಗ ಹಸಿಯ ಮೂಲಂಗಿಯನ್ನು ಉಪಯೋಗಿಸುತ್ತಿದ್ದರೆ ಜೀರ್ಣಶಕ್ತಿ ಹೆಚ್ಚುವುದಲ್ಲದೆ ಶರೀರವು ಸದಾ ಹಗುರ ಆಗಿರುವುದು. ಆಹಾರವು ಸುಲಭವಾಗಿ ಪಚನಗೊಳ್ಳುವುದು. ಮೂವತ್ತು ಲವಂಗದ ಕಷಾಯವನ್ನು ಅಜೀರ್ಣ ಇರುವಾಗ ದಿನವೂ ಮೂರು ಸಾರಿ ಕುಡಿದರೆ ಅಜೀರ್ಣ ಬಾಧೆ ಕಡಿಮೆಯಾಗುವುದು. ಮೂವತ್ತೊಂದು ಸಜ್ಜೆ ರೊಟ್ಟಿಯನ್ನು ಜೇನುತುಪ್ಪದೊಂದಿಗೆ ತಿನ್ನುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದರೊಂದಿಗೆ ಆರೋಗ್ಯ ಸುಧಾರಿಸುವುದು. ಮೂವತ್ತೆರಡು ಒಣಗಿದ ಸಾಸಿವೆ ಸೊಪ್ಪು, ಮೆಂತ್ಯ ಎರಡನ್ನೂ ತುಪ್ಪದಲ್ಲಿ ಹುರಿದು ಒಣ ಮೆಣಸಿನಕಾಯಿ, ಉಪ್ಪು ಸೇರಿಸಿ ಕುಟ್ಟಿ ಮಾಡಿದ ಚಟ್ಟಿ ಪುಡಿಯನ್ನು ಅನ್ನದೊಂದಿಗೆ ಕಲಸಿ ತಿಂದರೆ ಅಜೀರ್ಣ ದೂರ ಆಗುವುದು. ಮೂವತ್ಮೂರು ಸಾರಿಗೆ ಸಾಸುವೆ ಒಗ್ಗರಣೆ ಕೊಟ್ಟು ಸೇವಿಸುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದರ ಜೊತೆಗೆ ರಕ್ತದಲ್ಲಿರುವ ರೋಗಾಣುಗಳು ನಾಶ ಆಗುವು. ಮೂವತ್ನಾಲ್ಕು ಊಟ ಆದ ನಂತರ ಸೊಂಪು ಕಾಳುಗಳನ್ನು ಬಾಯಲ್ಲಿ ಹಾಕಿಕೊಂಡು ಅಗಿಯುತ್ತಿರುವುದರಿಂದ ಜೀರ್ಣಶಕ್ತಿಯು ತ್ವರಿತಗೊಳ್ಳುವುದು. ಮೂವತ್ತೈದು ಹಸಿಯ ಸೌತೆಕಾಯಿಯನ್ನು ಮೆಣಸು ಕಾಳು ಹಾಗೂ ಉಪ್ಪು ಬೆರೆಸಿ ತಿನ್ನುತ್ತಿದ್ದರೆ ಜೀರ್ಣಶಕ್ತಿ ವೃದ್ಧಿಸುವುದರ ಜೊತೆಗೆ ರಕ್ತಶುದ್ಧಿ ಆಗುವುದು. ಮೂವತ್ತಾರು ಹಲಸುಂಡಿ ಕಾಳನ್ನು ಹುರಿದು ಒಂದೆರಡು ವಾರಗಳು ಉಪಯೋಗಿಸಿದರೆ ಅಜೀರ್ಣ ನಿವಾರಣೆ ಆಗುವುದರ ಜೊತೆಗೆ ನರಗಳ ದೌರ್ಬಲ್ಯ ಕಡಿಮೆಯಾಗುವುದು. ಮೂವತ್ತೇಳು ಸಾರಿಗೆ ಸ್ವಲ್ಪ ಹಿಂಗಿನ ಒಗ್ಗರಣೆ ಹಾಕಿ ಊಟ ಮಾಡುವುದರಿಂದ ಹುಳಿ ತೇಗು ಬರುತ್ತಿದ್ದರೆ ನಿಂತು ಸೇವಿಸಿದ ಊಟ ಸುಲಭವಾಗಿ ಅರಗುವುದು. ಮೂವತ್ತೆಂಟು ಕೆಸವಿನ ದಂಟನ್ನು ಅಡಿಗೆಯಲ್ಲಿ ಉಪಯೋಗಿಸುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದು. ಮೂವತ್ತೊಂಬತ್ತು ಊಟ ಆದ ನಂತರ ಸಿಪ್ಪೆ ತೆಗೆದ ಖರ್ಜೂರದ ಹಣ್ಣನ್ನು ತಿನ್ನುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದು. ನಲವತ್ತು ಗಣಿಕೆ ಸೊಪ್ಪನ್ನು ಬೇಯಿಸಿ ಉಪ್ಪಿನ ಹಾಲು ಮಾಡಿ ಅನ್ನಕ್ಕೆ ಕಲಿಸಿಕೊಂಡು ತಿನ್ನುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದು. ನಲವತ್ತೊಂದು ಹಸಿರು ಮೆಣಸಿನಕಾಯಿಯನ್ನು ಬೇಯಿಸದೆ ಉಪಯೋಗಿಸುವುದರಿಂದ ಜೀರ್ಣಶಕ್ತಿ ಚುರುಕಾಗುವುದು. ನಲವತ್ತೆರಡು ಆಹಾರವನ್ನು ಮೆದುಗೊಳಿಸುವ ಲಾಲಾರಸವನ್ನು ವೃದ್ಧಿಸಲು ಹಸಿರು ಮೆಣಸಿನಕಾಯಿಯನ್ನು ಅತಿ ಕನಿಷ್ಠ ಪ್ರಮಾಣದಲ್ಲಿ ತಿನ್ನಬಹುದು. ನಲವತ್ತೈದು ತುಳಸಿ ರಸವನ್ನು ದಿನವೂ ಒಂದೆರಡು ಟೀ ಸ್ಪೂನಿನಷ್ಟು ಸೇವಿಸುತ್ತಿದ್ದರೆ ಅಜೀರ್ಣ ರೋಗ ದೂರವಾಗಿ ಜೀರ್ಣಶಕ್ತಿ ಹೆಚ್ಚುವುದು. ನಲವತ್ನಾಲ್ಕು ಕರಿಮೆಣಸು ಬೆಳ್ಳುಳ್ಳಿಯನ್ನು ಕಡಿಮೆ ಪ್ರಮಾಣದಲ್ಲಿ ಬೆರೆಸಿ ಚಟ್ನಿ ಮಾಡಿ ಊಟದಲ್ಲಿ ಸೇವಿಸುತ್ತಿದ್ದರೆ ಸೇವಿಸಿದ ಆಹಾರ ಸುಲಭವಾಗಿ ಪಚನಗೊಳ್ಳುವುದು. ನಲವತ್ತೈದು ಊಟ ಮಾಡುವ ಮೊದಲು ಒಂದಿಷ್ಟು ಜೀರಿಗೆ ಕಾಳನ್ನು ಬಾಯಲ್ಲಿ ಹಾಕಿಕೊಂಡು ಜಗಿಯುತ್ತಿದ್ದರೆ ಜೀರ್ಣಶಕ್ತಿ ತ್ವರಿತಗೊಳ್ಳುವುದು. ನಲವತ್ತಾರು ದ್ರಾಕ್ಷಿ, ಕಿತ್ತಳೆ, ದಾಳಿಂಬೆ ಹಾಗೂ ಹಣ್ಣಾದ ಬಾಳೆಹಣ್ಣನ್ನು ದಿನವೂ ಮಿತವಾಗಿ ಊಟದ ನಂತರ ಸೇವಿಸುತ್ತಿದ್ದರೆ ಅಜೀರ್ಣ ಆಗುವುದಿಲ್ಲ. ನಲವತ್ತೇಳು ಮೆಂತ್ಯದ ದೋಸೆ ತಯಾರಿಸಿ ಹಬೆಯಲ್ಲಿ ಬೇಯಿಸಿದ ಮೆಂತ್ಯ ಸೊಪ್ಪಿನ ಪಲ್ಯದೊಂದಿಗೆ ತಿನ್ನುವುದರಿಂದ ಅಂಗಾಂಗಗಳ ನೋವು ಕಡಿಮೆಯಾಗುವುದರ ಜೊತೆಗೆ ಅಜೀರ್ಣವೂ ಕಡಿಮೆಯಾಗುವುದು. ನಲವತ್ತೆಂಟು ಸೆಬನ್ನು ದಿನವೂ ಸೇವಿಸುವುದರಿಂದ ಜೀರ್ಣಶಕ್ತಿ ಹೆಚ್ಚುವುದು.
ನಲವತ್ತೊಂಬತ್ತು ಅಡಿಗೆಯಲ್ಲಿ ಸರಿ ಎನಿಸಿದಾಗ ಅರಿಶಿನ ಪುಡಿಯನ್ನು ಬೆರೆಸಿ ಸೇವಿಸುವುದರಿಂದಲೂ ಅಜೀರ್ಣ ಕಡಿಮೆಯಾಗಿ ಜೀರ್ಣಶಕ್ತಿ ಹೆಚ್ಚುವುದು. ಐವತ್ತು ಈರುಳ್ಳಿ ಹೂವನ್ನು ಹಸಿಯದನ್ನೇ ತಿನ್ನುತ್ತಿದ್ದರೆ ಜೀರ್ಣಶಕ್ತಿಯ ಕ್ರಿಯೆ ತ್ವರಿತಗೊಳ್ಳುವುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೆ ಅಥವಾ ಯಾವುದೇ ಇತರ ಮಾಹಿತಿ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಆರೋಗ್ಯಕರ ಜೀವನಕ್ಕಾಗಿ ನಾವು ಗುರಿಯಿಡೋಣ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಉತ್ತಮ ಆರೋಗ್ಯವನ್ನು ಹೊಂದಿರಿ.